ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ, ಸಾಲಿಗ್ರಾಮಕ್ಕೆ ಹಾಲಭಿಷೇಕ ಕೋಲಣ್ಣ ಕೋಲ, ಕೋಲಣ್ಣ ಕೋಲ. ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ. ಅಟ್ಟದ ಮೇಲಿನ ನೆಲವಲ್ಲಾಡಿಸಿ ಸಕ್ಕರೆಗಳ ಸವಿದ ಕೃಷ್ಣ ಕೃಷ್ಣೆಂದರೆ ನಾನಲ್ಲ ಬೆಕ್ಕೇನೋ ಎಂದ, ಬೆಕ್ಕೇನೋ ಎಂದ. ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ. ಬೆಕ್ಕೆಂದೋಡುತ ಊರೊಳಗಿದ್ದ ಹಕ್ಕಿಗಳೋಡಿಸಿದ ಮಕ್ಕಳು ಮಲಗ್ಯಾರೆಬ್ಬಿಸಬೇಡನೆ ಬಟ್ಟಲು ಬಾರಿಸಿದ, ಬಟ್ಟಲು ಬಾರಿಸಿದ. ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ, ಹಪ್ಪಳ ಸಂಡಿಗೆ ಹರವಿದ ಮನೆಯಲ್ಲಿ ತಪ್ಪದೆ ತಾಪೋದ ಮುಚ್ಚಿಡಬ್ಯಾಡಿ ಮುಟ್ಟುವನಲ್ಲ ಅಪ್ಪಂತವನಲ್ಲ, ಅಪ್ಪಂತವನಲ್ಲ. ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ, ಕೋಲಣ್ಣ ಕೋಲ. ಸಾರಿಸಿದ ಮನೆಯಲ್ಲಿ ಸುಣ್ಣವ ಚೆಲ್ಲಿ ಧೂಳನು ಹರವಿದ ಕಾಲಲ್ಲಿ ರಂಗೋಲಿ ಹಾಕಿದೆ ಯಶೋದೆ ನೋಡು ಬಾ ಎಂದು ಕರೆದ, ಬಾ ಎಂದು ಕರೆದ. ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ, ಕೋಲಣ್ಣ ಕೋಲ. ಅಭಿಷೇಕಕ್ಕೆಂದು ಅಗ್ರ್ಯೋದಕ ತಂದರೆ ಆಚಮನ ಮಾಡಿದ ಪ್ರೀತಿಯಿಂದ ಗಂಧಾಕ್ಷತೆ ಇಟ್ಟರೆ ಶ್ರೀ ತುಳಸಿಯ ತಾ ಮುಡಿದ, ಶ್ರೀ ತುಳಸಿಯ ತಾ ಮುಡಿದ. ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ, ಕೋಲಣ್ಣ ಕೋಲ. ನೈವೇದ್ಯಕ್ಕೆಂದು ಅಮೃತಾನ್ನ ಮಾಡಲು ಬಾಯ್ತೆರೆದೆ ಎಂದ. ನೈವೇದ್ಯಕ್ಕೆಲ್ಲ ಅಣಿಯಾಗಿದೆ ಯಶೋದೆ ನೋಡು ಬಾ ಎಂದು ಕರೆದ, ನೋಡು ಬಾ ಎಂದು ಕರೆದ. ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ, ಕೋಲಣ್ಣ ಕೋಲ.
ಕಜ್ಜಾಯ ಮಾಡುವ ಅಲ್ಲಿಗೆ ಹೋಗಿ ಒಬ್ಬಂತೆ ತಾನಿಂತ. ಜಜ್ಜಿಡೆರೆ ತಿಂದು ದೂರ ಹೋಗಿ ನಿಂತು ಹಬ್ಬವು ಏನೆಂದ, ಹಬ್ಬವು ಏನೆಂದ. ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ ಕೋಲಣ್ಣ ಕೋಲ. ಒಬ್ಬನೇ ತಿಂದು ಒಳಗಿದ್ದವರಿಗೆ ಜಿಬ್ಬನು ತೋರಿಸಿದ. ಮಜ್ಜಿಗೆ ಕಳ್ಳನು ಹಿಡಿ ಹಿಡಿ ಎಂದರೆ ಅಜ್ಜನ ಮಗನಿಂದ, ಅಜ್ಜನ ಮಗನಿಂದ. ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ ಕೋಲಣ್ಣ ಕೋಲ. ಉಪ್ಪು ಸಾಕು ಸಾಲದು ನೋಡೆನೆ ಅಪ್ಪಟವನೆ ಮೆದ್ದ. ತುಪ್ಪದ ಕಳ್ಳನ ಹಿಡಿ ಹಿಡಿ ಎಂದರೆ ನಿಮ್ಮಪ್ಪನ ಮಗನೆಂದ, ನಿಮ್ಮಪ್ಪನ ಮಗನೆಂದ. ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ ಕೋಲಣ್ಣ ಕೋಲ. ಧಿಮಿ ಧಿಮಿ ಮಲ್ಲಿಗೆ ಧಿಮಾಕು ಜಾಜಿಗೆ ಕೋಲಣ್ಣ ಕೋಲ. ರಾಮನ ನೆಂಟ ಭೀಮೇಶ krishna ಕೋಲಣ್ಣ ಕೋಲ ಕೋಲಣ್ಣ ಕೋಲ. ಕೋಲು ಕೃಷ್ಣ ಸಾಗರಶಯನ ಕೋಲಣ್ಣ ಕೋಲ. ಸಾಲಿಗ್ರಾಮಕ್ಕೆ ಹಾಲಭಿಷೇಕ ಕೋಲಣ್ಣ ಕೋಲ ಕೋಲಣ್ಣ ಕೋಲ ಕೋಲಣ್ಣ ಕೋಲ.